ನನಗೂ ಅದ, ನಾನು ರಾಜೀನಾಮೆ ಕೊಡಕ್ಕೆ ಆಗ ಆಗೋದಿಲ್ಲ. ಯಾಕಂದ್ರೆ ನನಗೆ ನನ್ನ ನಮ್ಗೆ ನಿಮ್ಗೆ ಬೇಕಾಗಿದ್ದು ದೇಶಭಕ್ತಿ, ಭಾರತೀಯ ಜನತಾ ಪಕ್ಷದ ವಿಚಾರಗಳು. ಅದಕ್ಕೆ ನಾನು ತಂದ ದಯಮಾಡಿ ನಿಮಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ನಿಮ್ಮ ನಿಮ್ಮ ವೈ ವೈಯಕ್ತಿಕ ಅವ್ರ ಬಗ್ಗೆ ಅಭಿಮಾನ ಇರಲಿ, ಆ ಅಭಿಮಾನಕ್ಕಾಗಿ ತಮ್ಮ ಏನು ಹೋರಾಟ ಪಕ್ಷಕ್ಕೆ ಅವ್ರನ್ನ ಉಳಿಸ್ಕೊಳಕ್ ಪ್ರಯತ್ನ ಮಾಡೋಣ. ಆದ್ರೆ ನೀವು ಆ ರೀತಿ ಪ್ರಯತ್ನ ಮಾಡ್ತಾ ಹಾದಿ ಹುಡುಕಾಡ್ರಿ.
ಇಲ್ಲ ಸರ್, ಈಗ ಸರ್ ನೀವು ಹೇಳಿದ್ದು ಸರಿ ಸರ್.
ಅದನ್ನ ಈ ರಾಜೀನಾಮೆಯಿಂದ ಹ್ಮ್ ಹ್ಮ್
ಆದ್ರೆ ಏನಾಯ್ತು ಸರ್, ನಮ್ಮ ನಾಯಕರಿಗೆ ಯಾಕೋ ನಮ್ಮ ಪಾರ್ಟಿ ಒಳಗೆ ಇಂಥ ನಾಯಕರು ಬೇಡ ಸರ್.
ಸ್ವಲ್ಪ ಹಿಂದೆ ಬಿಡ್ರಲ್ಲ.
ಗಟ್ಟಿಯಾಗಿ ಹಿಂದುತ್ವ ನಾಯಕರು ಬೇಡ ಆಗೈತೆ ಸರ್. BJP ಇದ್ದಿದ್ದೇ ಸಿದ್ಧಾಂತ ಹಿಂದುತ್ವ. ಆ ಹಿಂದುತ್ವದ ನಾಯಕರಿಗೆ ತುಳಿತಾ ಇದ್ದಾರೆ. ಅನಂತಕುಮಾರ್ ಹೆಗಡೆ ಆಗಿರ್ಬೋದು, Basangouda patil yatnal ಅವರಾಗಿರ್ಬೋದು, ಈಶ್ವರಪ್ಪ ಆಗಿರ್ಬೋದು, ಇಂಥವ್ರೆಲ್ಲ ನಾಯಕರಿಗೆ ತುಳಿತಾ ಇದ್ದಾರೆ. ಹೌದಲ್ಲ ಸರ್? ಮತ್ತೆ ಇಂಥ ನಾಯಕರಿಗೆ ತುಳಿದ ಮ್ಯಾಗ ಪಾರ್ಟಿಯಲ್ಲಿ ಹಿಂದುತ್ವ ಅನ್ನೋದು ಏನ್ ಉಳಿತದೆ?
ನಿಮ್ಗೆ ಹೇಳುದು ಸರಿ ಐತಿ ಬ್ರದರ, ಆದ್ರೆ ಭಾರತೀಯ ಜನತಾ ಪಕ್ಷ ಸಿದ್ಧಾಂತನ ಹಿಂದುತ್ವ ಐತಿ. ಕೊಡ್ರಿ, ತಗೋತೀನಿ.
ಈಗ ಏನಾಯ್ತು ಸರ್, ನಾನು ಕೊಡ್ಬೇಕಂದ್ರೆ ನನಗೆ ಒಂದು ವರ್ಷ ಆಯ್ತು ನಾನು ನಗರ ಮಂಡಲ ಅಧ್ಯಕ್ಷ ಆಗಿ.
ಹ್ಮ್ ನಾನು ತಗೊಂಡ್ಬರ್ತಲ್ಲ ಎರಡು ನಿಮಿಷ.
ತೊಗೊಂಡು ಹೋಗ್ಬಿಡ್ರಿ ಸರ್.
ಎರಡು.
ಇಲ್ಲ, ಹೋಗ್ಬಾರ್ದು.
ಆಮೇಲೆ ಕೊಡ್ತೀನಿ ಬರ್ರಿ. ಈಗ ನೋಡಿ, ಈಗ ಕ್ಯಾಮ್ರಾ ನೋಡ್ಕರಿ.
ಅವ್ರ
ಇಲ್ಲ, ನೀವು ಈ ಕಡೆ ಬರ್ರಿ ಮೇಡಮ್, ಸೆಂಟ್ರ್ ಬರ್ರಿ.
ಸರ್ ಏನಿಲ್ಲ, ಈಗ ಒಂದ್ ವರ್ಷ ಆಯ್ತು ನನಗೆ ನಗರ ಮಂಡಲ ಅಧ್ಯಕ್ಷ ಆಗಿ ಮಾಡಿದ್ರು. ನಗರ ಮಂಡಲ ಅಧ್ಯಕ್ಷ ಮಾಡಿದ್ಮೇಲೆ ಪಾರ್ಟಿ ಜವಾಬ್ದಾರಿ ಏನೇನು ಕೊಟ್ಟಿತ್ತು, ಹೋರಾಟ ಏನೇನು ಕೊಟ್ಟಿತ್ತು, ನಾವು ಸಕ್ರಿಯವಾಗಿ ಎಲ್ಲರೂ ಒಗ್ಗಟ್ಟಾಗಿ ಯಶಸ್ವಿಯಾಗಿ ಏನ್ ಪಾರ್ಟಿ ಜವಾಬ್ದಾರಿ ಕೊಟ್ಟಿತ್ತು, ಯಾವ್ಯಾವ ಹೋರಾಟ ಕೊಟ್ಟಿತ್ತು, ವಕ್ಫ್ ಹೋರಾಟ ಆಗಲಿ, ಎಸ್ ಸಿ ಎಸ್ ಟಿ ಅವಾಗ ಹೋರಾಟ ಆಗಲಿ, ಮತ್ತು ಸದಸ್ಯತ್ವ ಅಭಿಯಾನ ಆಗಲಿ, ಮತ್ತು ನಮ್ದು ಏನಿತ್ತು ಮೊನ್ನೆ ಒಂದು ವಾಲ್ಮೀಕಿ ಹಗರಣ ಆಗಿ ನಾವು ವಿಜಯಪುರ ನಗರದಲ್ಲಿ ಮಾಡಿದ್ವಿ. ಅತಿ ಯಾಕೆ ಹೆಂಗ್ ಮಾಡಿದ್ವಿ ಅಂದ್ರೆ ಎಲ್ಲ ಇಡೀ ಸ್ಟೇಟ್ ಅಲ್ಲಿ ನೋಡ್ಕೊಂಡ್ ಮಾಡಿದ್ವಿ. ಹೀಗಾಗಿ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ವಿ ಸರ್. ಆದ್ರೆ ಮನನೊಂದು ಈಗ ನಮ್ಮ ನಾಯಕರಿಗೆ ಏನು ಇವತ್ತು ಅನ್ಯಾಯ ಆಗಿದೆ, ಅದಕ್ಕೆ ಮನನೊಂದು ನನ್ನ ರಾಜೀನಾಮೆ ಮಂಡಲ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಅಕ್ಸೆಪ್ಟ್ ಮಾಡಿ.
ನೀ ಎಕಡೆ ಬಾದು ಸತಿ.
ಹಿಂದಾಗಣ ಸ್ವಲ್ಪ, ಹಿಂದಾಗಣ. ಇಲ್ಲ, ಸ್ವಲ್ಪ ಅವ್ರ ಹಿಂದಾಗಿ ಸ್ವಲ್ಪ.
ಅದ್ರ ಜೊತೆಗೆ ಸರ್ ಸಾಮೂಹಿಕವಾಗಿ ನಮ್ಮ ಎಲ್ಲ ಮೋರ್ಚಾ ಅಧ್ಯಕ್ಷರು ಇವತ್ತು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತಾ ಇದ್ದಾರೆ ಸರ್. ಹಾಗೆ ಅವ್ರ ಮೋರ್ಚಾ ಪದಾಧಿಕಾರಿಗಳು ಅವ್ರಿಗೆ ಸಾಮೂಹಿಕವಾಗಿ ಒಂದು ನೂರ ಎಪ್ಪತ್ನಾಲ್ಕು
ಈ ಕಡೆ ಬರ್ರಿ.
ಸರಿ, ವೈಡ್ ಬರ್ರಿ.
Wide sir, wide.
ಹಾ, ಮತ್ತಂತ.
ಆಮೇಲೆ ಇವ್ರು ಪದಾಧಿಕಾರಿಗಳು.
ಬರ್ರಿ.